ನಮಸ್ಕಾರ. ವಾಕಿಂಗ್ ಬಗ್ಗೆ ಒಂದಿಷ್ಟು ಮಾಹಿತಿ ಹಂಚ್ಕೋಬೇಕಾಗಿದೆ. ಭಾಳಷ್ಟು ಜನ ಉಪದೇಶವನ್ನು ಕೊಡೋದು ಭಾಳ ಸಲೀಸು, ಉಪದೇಶ ಉಚಿತ ಅಂತಲೂ ಹೇಳ್ತಾರೆ. ಅದೇ ರೀತಿ ಹರಿಕತೆ ದಾಸರು ಅವರು ನಿತ್ಯ ಶ್ರದ್ಧಾ ಭಕ್ತಿಯ ವ್ಯಕ್ತಿಗಳ ಬಗ್ಗೆ, ಸಮಾಜದಲ್ಲಿ ಪುಣ್ಯಪುರುಷರ ಬಗ್ಗೆ ಹರಿಕತೆಯನ್ನು ಮಾಡ್ತಾರೆ. ಹಾಗಂತ ಹರಿಕತೆ ದಾಸ ಅವನ್ನೆಲ್ಲ ನೀತಿ ಕಥೆಗಳನ್ನು ಸ್ವತಃ ಆಚರಣೆ ಮಾಡ್ತಾನ ಅಂತ ಹೇಳಿದರೆ ಖಂಡಿತ ಮಾಡೋದಿಲ್ಲ. ಹಾಗಾಗಿ ನಾನಿವತ್ತು ವಾಕಿಂಗ್ ಬಗ್ಗೆ ಮಾತಾಡ್ತೀನಿ ಅಂದರೆ, ನಾನು ಸತತವಾಗಿ ಒಂದು ದಿನ ತಪ್ಪದ ಹಾಗೆ ನಿರಂತರವಾಗಿ 2020ರಿಂದ ಕೊರೋನಾ ಪ್ರಾರಂಭ ಆಗಿ ಲಾಕ್ಡೌನ್ ಪ್ರಾರಂಭ ಆದಾಗಿಂದ ವಾಕಿಂಗನ್ನು ಪ್ರಾರಂಭಿಸಿದ್ರಿಂದ ನನಗೆ ವಾಕಿಂಗ್ ಬಗ್ಗೆ ನಿಮಗೆ ಸಲಹೆ ಕೊಡೋಕ್ಕೆ ಯಾವುದೇ ರೀತಿಯ ಆತಂಕ ಇಲ್ಲ. ನಾನು ವಾಕಿಂಗ್ ಶುರು ಮಾಡಿದ ದಿನ ನನ್ನ ತೂಕ 140-45 kg ಮಧ್ಯದಲ್ಲಿ. ಆವಾಗ ನನಗೆ ಆರೋಗ್ಯ, BP ಜಾಸ್ತಿ, ಶುಗರ್ ಜಾಸ್ತಿ, ಬೆಳಗ್ಗೆ 10 ಯೂನಿಟ್ಟು, ಸಂಜೆ 10 ಯೂನಿಟ್ಟು ಇನ್ಸುಲಿನ್ ತಗೋಬೇಕಾಗಿತ್ತು. ಇದರಿಂದೆಲ್ಲ ಹೊರಗೆ ಹೋಗ್ಲಿಕ್ಕೆ ಆಗದೇ ಇಲ್ಲ, 10 ಹೆಜ್ಜೆ ನಡೆಯೋಕ್ಕಾಗಲ್ಲ, ವಿಪರೀತ ಗೊರಕೆ, ಮಲಗಿದ ತಕ್ಷಣ ನಿದ್ದೆ, ವಿಪರೀತ ಹಸಿವು, ಇವನ್ನೆಲ್ಲ ನೋಡಿದಾಗ ಬಹುಶಃ ನಮ್ಮ ಜೀವನ ಅಂತ್ಯದ ಕಾಲದಲ್ಲಿ ಬಂದಿದೆ ಅಂತ ಅನಿಸಿತ್ತು ನನಗೆ. ಜೀವನದ ಬಗ್ಗೆ ಆಸಕ್ತಿ ಕೂಡ ಕಳ್ಕೊಳ್ಳುವಂಥ ದಿನಗಳದು. ಆವಾಗ ಲಾಕ್ಡೌನ್ ಹೆಂಗೂ ಇದೆಯಲ್ಲ, ಅದನ್ನು ಸದುಪಯೋಗ ಮಾಡಬೇಕು ಅಂತ ಪ್ರಾರಂಭ ಮಾಡಿದೆ. ಅದು ಹೇಗೆ ಮಾಡಿದೆ ಅಂತ ಹೇಳಿದ್ರೆ, ಭಾಳಷ್ಟು ಜನ ವಾಕಿಂಗ್ ಹೆಂಗೆ ಮಾಡ್ತಾರೆ ಅಂದರೆ, ಇವತ್ತಿನ ಯುವಕರು ಇನ್ನೊಂದು ತಿಳ್ಕೊಳ್ಳಿ, 50 ವರ್ಷದ ಒಳಗಡೆ ನಿಮ್ಗೆ ವಾಕಿಂಗ್ ಅವಶ್ಯಕತೆ ಇಲ್ಲ ಅನ್ಸುತ್ತೆ ನನಗೆ. ಯಾಕಂದರೆ ನಿಮ್ಮ ದೇಹ ಕ್ರಿಯಾಶೀಲವಾಗಿರುತ್ತೆ, ಚಟುವಟಿಕೆಯಿಂದಿರುತ್ತೆ, ತಿಂದಿದ್ದೆಲ್ಲ ಜೀರ್ಣ ಆಗುತ್ತೆ, ಕಾಯಿಲೆಗಳು ನಿಮಗಿನ್ನೂ ಅಂಚಿನಲ್ಲಿರುತ್ತೆ. ಆದರೆ 55 ಬರ್ತಾ ಇದೆ ಅಂದರೆ ನೀವು ವಾಕಿಂಗನ್ನ ಕಡ್ಡಾಯವಾಗಿ ಮಾಡಲೇಬೇಕಾಗತ್ತೆ. ನಾನು ಮೊದಲು ಕೂಡ ವ್ಯಾಯಾಮಗಳ ಬಗ್ಗೆ, ಯೋಗಾಸನ, ಧ್ಯಾನ, ಡಯೆಟ್ಟು ಇಂಥವನ್ನೆಲ್ಲ ಮಾಡ್ಕೊಂಡು ಬಂದಿದ್ದೆ. ಆದರೂ ಅವೆಲ್ಲ ಆರಂಭ ಶೂರತ್ವ.
ಪ್ರಾರಂಭದಲ್ಲಿ ಒಂದು ವಾರ ವಿಪರೀತ ಮಾಡೋದು, ಗೆಳೆಯರ ಹತ್ರ ಎಲ್ಲ ಹೇಳ್ಕೊಡೋದು, ಹೇಳ್ಕೊಂಡು ಶಬಾಷ್ಗಿರಿ ತಗೊಳೋದು. ಆಮೇಲೆ ಒಂದು ವಾರ ಆದ್ರ ಮೇಲೆ ನಿಧಾನ ನನ್ನ ಮನಸ್ಸಿದ್ರು ಕೂಡ ನನ್ನ ದೇಹ ಯಾವ ಕಾರಣಕ್ಕೂ ಸಹಕರಿಸಲ್ಲ. ಆಮೇಲೆ ನಿಧಾನ ಬಿಡ್ತಾ ಹೋಗೋದು, ನಾನಿರೋದೇ ಹೀಗೆ ಅನ್ನುವಂಥ ವಿತಂಡವಾದವನ್ನು ಮತ್ತೆ ಪ್ರಾರಂಭ ಮಾಡೋದು. ಹಾಗಾಗಿ ಈ ಬಾರಿ ಕೊರೋನಾ ಲಾಕ್ಡೌನಲ್ಲಿ ನಾನು ತೀರ್ಮಾನ ಮಾಡಿದ್ದು ದಿನಕ್ಕೆ 5 ನಿಮಿಷ ವಾಕಿಂಗು. 5 ನಿಮಿಷದ ವಾಕಿಂಗ್ನಲ್ಲಿ ನನಗೆ ಸಲೀಸು ಅನಿಸಿದ ಮೇಲೆ 10 ನಿಮಿಷಕ್ಕೆ ಹೋಗೋದು. ಮೊದಲ ದಿನ 5 ನಿಮಿಷ ವಾಕಿಂಗ್ ಮಾಡೋಕ್ಕೆ ಕೂಡ ನನಗೆ ಆಗಿರಲಿಲ್ಲ. ಯಾಕಂದರೆ ವಿಪರೀತ ತೂಕದ ಸ್ಥೂಲಕಾಯ, ಜಡತ್ವ ಇವೆಲ್ಲ ಸೇರಿತ್ತು. 15 ದಿನ ಪ್ರತಿದಿನ 5 ನಿಮಿಷದ ವಾಕಿಂಗ್ ಮಾಡ್ತಾಯಿದ್ದೆ. ವಾಕಿಂಗ್ ಜಾಗನೂ ನನ್ನ ಗೇಟಿಂದ ಒಳಗಡೆ ಪಾರ್ಕಿಂಗ್ ಜಾಗದಲ್ಲಿ 10 ಅಡಿ ಉದ್ದ ಇತ್ತಷ್ಟೇ, 6 ಅಡಿನ 8 ಅಡಿ ಆಗಲ್ಲ ಅಲ್ಲಿ. ಹೀಗೆ ಹೋಗೋದು, ಹೀಗೆ ಬರೋದು. ಅಲ್ಲಿ 5 ನಿಮಿಷದ ವಾಕಿಂಗ್ 10-15 ದಿನ ಆದ್ರ ಮೇಲೆ ಸಲೀಸು ಅನಿಸಿದ ಮೇಲೆ 10 ನಿಮಿಷಕ್ಕೆ ಹೋದೆ. ಇನ್ನೊಂದು 10-15 ದಿನದ ಮೇಲೆ 15 ನಿಮಿಷಕ್ಕೆ. ಇದೇ ರೀತಿ 5-5 ನಿಮಿಷ ಜಾಸ್ತಿ ಮಾಡ್ತಾ 1 ಗಂಟೆ ವಾಕಿಂಗು ಸರಾಗವಾಗಿ ಮಾಡಲಿಕ್ಕೆ ಅನುಕೂಲವಾಗುವಂಥ ಹಂತ ನಾನು ತಲುಪಿದೆ. ಆ ನಂತರದಲ್ಲಿ ನನಗೆ ಜೊತೆಗಾರನು ಕೂಡ ಬೇಕಾಗಿತ್ತು. ನನ್ನ ನೆಚ್ಚಿನ ಪ್ರೀತಿಯ ಶಂಭುರಾಮ ನನ್ನ ಜೊತೆ ಆದ. ಅವನಿರೋದ್ರಿಂದ ಅವನೊಂದು ರೀತಿ ಎಲ್ಲರೂ ನಾನು ಹೇಳ್ದಿದ್ರೆ ಅವನು ಬಿಡಲ್ಲ, ಎಬ್ಸೇ ಕರ್ಕೊಂಡು ಹೋಗ್ತಾನೆ ಅವನು. ಯಾಕಂದ್ರೆ ಅವನಿಗೆ ಕೂಡ ಹೊರಗಡೆ ಹೋಗಲೇಬೇಕಲ್ಲ 1 ಗಂಟೆ. ಹಾಗಾಗಿ ನಾವಿಬ್ಬರೂ ಸೇರಿ ವಾಕಿಂಗ್ ಮಾಡ್ತಾ ಹತ್ರ ಹತ್ರ 5 ವರ್ಷ ಹತ್ರದಲ್ಲಿ ಇದೀವಿ ಈಗ. ಅವನಿಗೆ 3 ವರ್ಷದ ವಾಕಿಂಗ್ ಆಯಿತು, ನಂದು 5 ವರ್ಷದ ವಾಕಿಂಗ್ ಬಂತು. ಇದರಿಂದ ಏನು ಅನುಕೂಲ ಆಯಿತು? ಇದು ನಮ್ಮ ವಾಕಿಂಗಿನ ಅನುಕೂಲಗಳನ್ನು ಹೇಳುತ್ತೆ. ನನಗೆ ಇವತ್ತೇ ಇನ್ಸುಲಿನ್ ನಾನು ತಗೊಳಲ್ಲ, BP normal ಇದೆ, ಕ್ರಿಯಾಶೀಲವಾಗಿದ್ದೀನಿ, ತೂಕ 30-35 kg ತೂಕ ಡೌನಾಗಿ ಹೋಗಿದೆ. ಆಮೇಲೆ ಇದಕ್ಕೆ ಇನ್ನೂ ಕೆಲವು ಕಾರಣಗಳಿದೆ, ಆಹಾರಕ್ಕೆ ಸಂಬಂಧಪಟ್ಟಂಥ ಕೆಲವೊಂದನ್ನೆಲ್ಲ ಬೇರೆ ಬೇರೆ ಇದನ್ನು ಬೇರೆ ಬೇರೆ ಸಂದರ್ಭದಲ್ಲಿ ಹೇಳ್ತೀನಿ. ಆದರೆ ವಾಕಿಂಗ್ ವಿಚಾರದಲ್ಲಿ ಇಡೀ ವಿಶ್ವದಲ್ಲೇ ಪರಿಣಿತರು, ತಜ್ಞರು ಏನು ಹೇಳ್ತಾರೆ, ಒಬ್ಬ ಮನುಷ್ಯ ದಿನಕ್ಕೆ 7,000 ಹೆಜ್ಜೆ ವಾಕಿಂಗ್ ಮಾಡಬೇಕು ಅಂತಾರೆ. ನಾನು 1 ಗಂಟೆ ವಾಕಿಂಗ್ನಲ್ಲಿ 5,000 ಹೆಜ್ಜೆ ಕ್ರಾಸ್ ಆಗುತ್ತೆ. ಈ ಮಳೆಗಾಲದಲ್ಲಿ ಸ್ವಲ್ಪ ಹೆಜ್ಜೆ ನಿಧಾನ ಆಗೋದ್ರಿಂದ 3,000-3,500 ಹೆಜ್ಜೆ ಆಗುತ್ತೆ. ಇದನ್ನು ಹೇಗೆ ಎಣಿಸ್ತೀರಿ ಅಂತ ಕೇಳಿದರೆ, ನೋಡಿ ಇಲ್ಲಿದೆಯಲ್ಲ, ಇದು ನಮ್ಮ ವಾಚ್. ಈ ವಾಚ್ ಏನೇನು ಮಾಡುತ್ತೆ ಅಂದರೆ ನಮ್ಮ ವಾಕಿಂಗನ್ನು ಮಾನಿಟರಿಂಗ್ ಮಾಡುತ್ತೆ. ಎಷ್ಟು ಹೆಜ್ಜೆ ಹೋದ್ರಿ, ಎಷ್ಟು ಕ್ಯಾಲೋರಿ ಆಯಿತು ಅವೆಲ್ಲ ಹೇಳುತ್ತೆ. ಅಂಥದ್ದು ಬೇಕಾದಷ್ಟು ಪರಿಕರಗಳು ಇವತ್ತು ಮಾರ್ಕೆಟ್ನಲ್ಲಿದೆ. ಹಾಗಾಗಿ 7,000 ಹೆಜ್ಜೆಯ ವಾಕಿಂಗ್ ಆಗದಿದ್ರೂ ಕೂಡ 1 ಗಂಟೆಯ ವಾಕಿಂಗನ್ನು ನೀವು ನಿರಂತರ ಮಾಡೋ ಪ್ರಯತ್ನ ಮಾಡಲೇಬೇಕು. 55 ವರ್ಷದ ನಂತರ ಆದರೆ ಅಂತೂ ಬಿಡಲೇಬಾರ್ದು. ನಿಮಗೆ ಸಮಯ ಕಡಿಮೆ ಇದ್ದರೆ ಬೆಳಿಗ್ಗೆ ಅರ್ಧ ಗಂಟೆ, ಸಂಜೆ ಅರ್ಧ ಗಂಟೆ ಮಾಡಿ. ಭಾಳಷ್ಟು ಜನ ನನ್ನ ಹತ್ರ ಈ ವಿಚಾರ ಮಾತಾಡೋಕೆ ಬಂದರೆ ಹೇಳ್ತಾರೆ, ನಾನು ಮನೇಲಿ ಭಾಳ ಕೆಲಸ ಮಾಡ್ತೀನಿ, ಅಡುಗೆ ಮಾಡ್ತೀನಿ, ಓಡಾಡ್ತಿರ್ತೀನಿ ಅಂತ ಹೆಣ್ಮಕ್ಳು ಕೂಡ ಹೇಳ್ತಾರೆ. ಆದರೆ ಅದು ವಾಕಿಂಗ್ ಆಗಲ್ಲ. ವಾಕಿಂಗ್ ಅಂದರೆ ನಿರಂತರ ಚಲನೆ. ಇದಕ್ಕೆ ಜಾಗ ವಾಕಿಂಗ್ ಪಾರ್ಕ್ ಬೇಕು, ಪಾರ್ಕ್ ಬೇಕು. ಹೊರಗಡೆ ಹೋಗ್ತೀನಿ, ರಸ್ತೆ ಮೇಲೆ ಹೋಗ್ತೀನಿ, ಖಂಡಿತ ಮಾಡಬೇಡಿ. ಇವತ್ತಿನ ರಸ್ತೆಗಳು ಅಪಾಯವನ್ನು ಆಹ್ವಾನಿಸಿದಂತೆ. ವಿಪರೀತ ವೇಗದ ವಾಹನ ಚಾಲಕರು ರಸ್ತೆ ಮೇಲೆ ವಾಕಿಂಗ್ ಹೋಗೋರನ್ನು ಕೂಡ ಹೊಡ್ಕೊಂಡು ಹೋಗ್ಬಿಡ್ತಾರೆ. ಹಾಗಾಗಿ ವಾಕಿಂಗನ್ನು ನಿಮ್ಮ ಮನೆಯಲ್ಲೇ ಇರೋ ಜಾಗದಲ್ಲಿ ಮಾಡಿ. ನೋಡಿ, ನಾನೀಗ ವಾಕಿಂಗ್ ಮಾಡ್ತಿರೋ ಜಾಗ ಒಂದು ಲಾಡ್ಜ್, ಬಲಗಡೆ ಲಾಡ್ಜ್ ಇದೆ, ಎಡಗಡೆ ಮನೆ ಇದೆ. ಇದ್ರ ಮಧ್ಯದ ನೋಡಿ ಜಾಗ ಏನು 10 ಅಡಿ ಅಗಲ ಇದೆ, ಒಂದು 50 ಅಡಿ ಉದ್ದ ಇದೆ. ಇದರಲ್ಲಿ ನಾನು ಹೋಗೋದು ಬರೋದು ಹೋಗೋದು ಬರೋದು ವಾಕಿಂಗ್ ಮಾಡ್ತೀನಿ. ಇದು ಸಾಕು. ಹಾಗಾಗಿ ವಾಕಿಂಗ್ ಮಾಡಲಿಕ್ಕೆ ಬೇರೆ ಬೇರೆ ನೆಪಗಳನ್ನು ಹೇಳಿ ವಾಕಿಂಗನ್ನು ನಿರಾಕರಿಸೋದು ಮುಂದೂಡೋದಕ್ಕಿಂತ 55 ವರ್ಷದ ನಂತರ ವಾಕಿಂಗ್ ನಿರಂತರ ಮಾಡಬೇಕು. ನಿಮ್ಮ ತೂಕ ಇಳಿದಾಗ ಗೊರಕೆ ಹೋಯ್ತು, ಶುಗರ್ ನಾರ್ಮಲ್ ಬಂತು, ಇನ್ಸುಲಿನ್ ಬಿಟ್ಟೆ, BP normal, ಇವತ್ತು ಸಕ್ಕರೆ ಹಾಕಿದ ಕಾಫಿ, ಸ್ವೀಟ್ ಎಲ್ಲದೂ ತಿಂತೀನಿ ನಾನು. ಇದ್ರ ಜೊತೆ ಕೆಲವು ಆಹಾರ ಪದ್ಧತಿಗಳ ನಂತರದಲ್ಲಿ ನೀವು ಅಳವಡಿಸ್ಕೊಳ್ಳೋಕ್ಕೆ ನಿಮಗೆ ಅನುಕೂಲ ಆಗುತ್ತೆ. ಯಾವುದೇ ಆದರೂ ಕನಿಷ್ಠ ಒಂದು 3 ವರ್ಷ ಮಾಡಿದ್ರ ಮೇಲೆ ಅದು ಅಧಿಕೃತ ಆಗುತ್ತೆ, ಅಭ್ಯಾಸ ಆಗುತ್ತೆ. ಆ ಅಭ್ಯಾಸ ಜೀವನ ಶೈಲಿಯಾಗಿ ಬದಲಾಗುತ್ತೆ. ನಮಸ್ಕಾರ.